ಆ, ನೀವು ಅಧ್ಯಕ್ಷರಾಗಿ ಸಾರಥಿ, ನಿಮ್ಮ ಸಾರಥ್ಯಲ್ಲಿ
ಈಗ ಪಟ್ಟಣ ಪಂಚಾಯತಿಯ ಮೊದಲನೇ ಬಾರಿ election ನಾವು ಎಲ್ಲ ವಾರ್ಡ್ಗಳಿಗೆ ಎಲ್ಲ ಜನರ ಹತ್ರ ಡೋರ್ ಟು ಡೋರ್ ಭೇಟಿಯಾಗಿ ಆಮೇಲೆ ಜನರ ಎಲ್ಲ ಏನು ಕುಂದುಕೊರತೆ ಅದ ಎಲ್ಲನ ತಿಳ್ಕೊಂಡು ಮುಂದಿನ ದಿನಮಾನಗಳಲ್ಲಿ ನಮ್ಮ ಪಟ್ಟಣ ಪಂಚಾಯತಿ ನಮಗಾದರೆ, ನಮ್ಮದು ಪಟ್ಟಣ ಪಂಚಾಯತಿ ಮೆಜಾರಿಟಿ ಆದರೆ ಎಮ್ ಶಾಸಕರು ನಮ್ಮವರಿದ್ದಾರೆ, ರಾಜಾ ವೆಂಕಟಪ್ಪ ನಾಯಕರು, ಸರ್ಕಾರದಲ್ಲಿ ಸಿ ಎಮ್ ಅವರು ಸಿದ್ದರಾಮಯ್ಯರು ನಮ್ಮವರಿದ್ದಾರೆ.
ಗೆಲುವು ಏನು ಹೇಳ್ತಾರೆ?
ಹಿಂಗಾಗಿ ಅವರಿಗೆ ಪ್ರತಿಯೊಬ್ಬರಿಗೆ ತಿಳಿಸಿದ್ವಿ, ಎಲ್ಲ ಆಡಳಿತ ಮಾಡಲಿಕ್ಕೆ ನಮ್ಮ ಪಂಚಾಯತಿ ಐತಂದ್ರೆ ಮೂರು ಇದ್ದಿದ್ದಕ್ಕೆ ನಮ್ಗೆ ಯಾವುದೇ ಗ್ರ್ಯಾಂಟ್ ತರಬೇಕಾದ್ರೆ, ಯಾವುದೇ ಥರದ ಮೂಲಭೂತ ಸೌಕರ್ಯ ಮಾಡಬೇಕಾದ್ರೆ ಇವೆಲ್ಲಷ್ಟು ಒಂದೇ ಇದ್ದಾಗ ಮಾಡೋಕೆ ಅನುಕೂಲ ಆಗ್ತದಂತ ನಾವು ಮತದಾರ ಹತ್ರ ಹೋದಾಗ ಅವರು ಇದನ್ನು ಒಪ್ಕೊಂಡು ಇದು ನಿಮ್ಗೆ ಆಡಳಿತ ಮಾಡೋಕ್ಕೆ ನಾವು ಮತ ಚಲಾಯಿಸ್ತೀವಿ ಅಂತೇಳಿ.
Congress ಪಕ್ಷನ ಕ್ಷೇತ್ರದಲ್ಲಿ ಪಕ್ಕದೂರವರೇ.
ಒಂದು Congress ಪಕ್ಷ ಅನ್ನೋದಕ್ಕಿಂತ ಮುಂಚೆ Congress ಪಕ್ಷದ್ದು ಬಡವರ ಪಕ್ಷ ಮೊದಲಿಂದ ಯಾವುದೇ ಥರದ ಮೂಲಭೂತ ಸೌಕರ್ಯ ಎಲ್ಲ ಥರದಿಂದ ಅನುಕೂಲ ಮಾಡಿಕೊಟ್ಟಿದೆ. ಎರಡನೇದು ಇವತ್ತು ಜನ ಹೆಂಗೆ ನೋಡ್ತಾರೆ ಅಂತಂದರೆ ಸ್ಥಳೀಯ ಶಾಸಕರು ಯಾವ ಥರ ಜನರ ಹತ್ರ ರೆಸ್ಪಾನ್ಸ್ ಮಾಡ್ತಾರೆ, ಜನರ ಹತ್ರ ಯಾವ ಥರ ಹೋಗ್ತಾರೆ, ಅವನ್ನೆಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ. ಈಗ ಶಾಸಕರಾಗಿ ಎಲ್ಲೋ ನಾವು ಬೆಂಗಳೂರಾಗ ಕುಂತು ಫೋನ್ ರಿಸೀವ್ ಮಾಡಿಲ್ಲ, ಜನರ ಹತ್ರ ಹೋಗಿಲ್ಲ, ನಾವು ಹೈ ಲೆವೆಲ್ದಾಗ ಅದೀವಿ, ನಾವು ಆ ಆ ಥರ ಮೈಂಡ್ಸೆಟ್ ಆಗಿಬಿಟ್ರೆ ಜನರ ರೆಸ್ಪಾನ್ಸ್ ಮಾಡೋಂಗಿಲ್ಲ. ಈ ಇದಕ್ಕೆ ಉದಾಹರಣೆ ಮೊನ್ನೆ ಶಾಸಕರ ಚ ಎಮ್ ಎಲ್ ಎ ಚುನಾವಣೆಯಲ್ಲಿ ಅವರು ತಕ್ಕ ಪಾಠ ಕಲಿಸ್ಯಾರ. ಯಾವ ಥರ ಅಂದ್ರೆ ದುಡ್ಡಿನ ಆಮಿಷ ನಡೆಯಲ್ಲ, ನಮ್ಮಿಂದ ಜನರಿಂದ ದೂರ ಇದ್ರೆ ನಡೆಯಂಗಿಲ್ಲ, ಜನರ ಕಷ್ಟ ಸುಖದಾಗ ಯಾರು ಭಾಗಿಯಾಗ್ತಾರೆ ಅಂಥವ್ರಿಗೆ ಮತ ಚಲಾಯಿಸ್ತೀವಿ ಅಂತೇಳಿ ಮೊನ್ನೆ ಎಲೆಕ್ಷನ್ದಾಗ ಸಾಬೀತುಪಡಿಸ್ಯಾರ. ಈ ಎಲೆಕ್ಷನ್ದಾಗೂ ಜನ ತೀರ್ಮಾನ ಕೊಟ್ಟಾರ, ನಾವು ಜನರ ಜೊತೆ ಸ್ಪಷ್ಟವಾಗಿದ್ದಂಥ ಜನರಿಗೆ ನಾವು ಮತದ ಮತದಾನ ಮಾಡ್ತೀವಿ ಅನ್ನೋದು ಸ್ಪಷ್ಟ ಸಾಬೀತುಪಡಿಸಿದ್ದಾರೆ.
ಅಂದರೆ ಅದನ್ನ
ಆರು ವಾರ್ಡ್ನಲ್ಲಿ ಹದಿನಾಲ್ಕು Congress, ಎರಡು BJP ಬಂದಿದ್ದವು.
ಹದಿನಾಲ್ಕು
ಅದು ಒಂದು ಮೂರನೇ ವಾರ್ಡ್ ಅತಿ ಒಂದು ಅಷ್ಟೇ ಹನ್ನೊಂದು ಓಟ್ನಲ್ಲಿ ಸ್ವಲ್ಪ ಸೋಲಾಗಿದೆ.
ಈ ಅಭೂತಪೂರ್ವಕ ಜಯ.
ಈ ಅಭೂತಪೂರ್ವ ಜ ಜಯವನ್ನು ಕೊಟ್ಟಂಥ ಮತದಾರ ಬಂದವರಲ್ಲಿ ತಮಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಏನು ತಾವು ಇಷ್ಟೊಂದು Congress ಪಕ್ಷದ ಹಾಗೂ ರಾಜಾ ವೆಂಕಟಪ್ಪ ನಾಯ್ಕ ಶಾಸಕರ ಹಾಗೂ ನಮ್ಮ ಈ ಅಧ್ಯಕ್ಷರನ್ನು ಮಾಡಿದ್ರೆ ನಮ್ಮನ್ನ ನಮ್ಮ ಮೇಲೇನೂ ವಿಶ್ವಾಸ ಇಟ್ಟು ಏನು ನೀವು ಮತ ಚಲಾಯಿಸಿದಿರಿ, ನೀವು ಅಂದ್ಕೊಂಡ ಥರ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಪಟ್ಟಣ ಪಂಚಾಯತಿಯಿಂದ ಏನು ಸವಲತ್ತುಗಳನ್ನು ಬರ್ತಾವ ಅದನ್ನೆಲ್ಲ ರೀತಿಯಿಂದ ತಮಗೆ ಡೋರ್ ಟು ಡೋರ್ ಸಲ್ಲಿಸ್ತೀವಿ.
ಪಟ್ಟಣ ಅಭಿವೃದ್ಧಿ
ಯಾವುದೇ ಸ್ಕೀಮ್ ಆಗಲಿ, ಯಾವುದೇ ಮೂಲಭೂತ ಸೌಕರ್ಯ ಆಗಲಿ, ನಿಮ್ಮ ಕ್ಷೇಮ ನಿಮ್ಮ ಹಿತ ಹಿತವನ್ನು ಕಾಪಾಡಲ್ಲಿ ನಾವು ಪ್ರಯತ್ನ ಮಾಡ್ತೀವಿ. ನಮಗೀಗ ಹೆಚ್ಚಿನ ಜವಾಬ್ದಾರಿ ಕೊಟ್ಟಿರಿ, ಆ ಜವಾಬ್ದಾರಿ ನಿಭಾಯಿಸ್ತೀವಿ, ಅದನ್ನು ಉಳಿಸ್ಕೊಂಡು ಹೋಗ್ತೀವಿ.
ಉಳಿಸ್ಬೇಕು. ಕುಡಿಯೋ ನೀರು ಇರ್ಬೋದು, ಮೂಲ ಸೌಕರ್ಯ.
ಈಗಾಗಲೇ ನಮಗೆ ಪಟ್ಟಣ ಪಂಚಾಯತಿ ಮೊದಲನೇ election ಇದು. ನಮಗೆ ಜನರು ಒಳ್ಳೆ ರೀತಿಯಿಂದ ಮತ ಚಲಾಯಿಸಿ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಅವ್ರನ್ನ ಭರವಸೆ ಉಳಿಸೋಳಕ್ಕೆ ನಾವು ಒಳ್ಳೆಯ ರೀತಿಯಿಂದ ನಮ್ಮ ಸರ್ಕಾರ ನಮ್ಮದೇ, ಎಮ್ ಎಲ್ ಎರ್ನವರೇ, ಪಂಚಾಯತಿ ನಮ್ಮದೇ ಇದ್ದದಕ್ಕೆ ನಮಗೆ ಒಳ್ಳೆಯ ಅನುಕೂಲ ಆಗ್ತದೆ. ಯಾಕಂದ್ರೆ ಮ್ಯಾಲಿಂದ ಗ್ರ್ಯಾಂಟ್ ಹಾಕ್ಸ್ಕೊಂಬರಕ್ಕೆ ಈ ಒಂದು ನಮ್ಮ ಹುಣಸಗಿ ಭಾಳ ವೇಗದಲ್ಲಿ ಬ ಬೆಳೀತಾ ಇದೆ. ಅದಕ್ಕೆ ನಾವು ಯಾವುದೇ ಥರದ ಮುಂದಿನ ಒಳ್ಳೆ ಒಳ್ಳೆ ಪ್ಲ್ಯಾನ್ ಹಾಕ್ಕೊಂಡು ಯಾವುದೇ ಹೊಸ ಲೇಔಟ್ ಇರಲಿ, ಹೊಸ ಏರಿಯಾ ಇರಲಿ, ಅಲ್ಲೆಲ್ಲ ಸಿಸ್ಟಮೆಟಿಕ್ಕಾಗಿ ಒಂದು ಸುಂದರ ನಗರ, ಒಂದು ಸುಂದರ ಹುಣಸಗಿ ತಾಲೂಕಾಗಿದೆ. ಹಿಂಗಾಗಿ ಒಂದು ಒಳ್ಳೆ ಫ್ಯೂಚರ್ದಾಗ ಒಳ್ಳೆ ಥರ ಅಭಿವೃದ್ಧಿ ಮಾಡ್ಬೇಕನ್ನೋದು ನಮ್ಮ ಕನಸಾಗಿದೆ. ಜನರಿಗೆ ಒಂದು ಒಳ್ಳೆ ನಾವು ಒಂದು ಸೇವೆ ಸಲ್ಲಿಸ್ಬೇಕನ್ನೋದು ನಮ್ಮ ಇದು ಅಭಿಪ್ರಾಯ.
ನಿಮ್ ನಿರೀಕ್ಷೆ.
ನಮಗಿತ್ತು. ಯಾಕಂದ್ರೆ ನಮಗೆ ನಾವು ಯಾವಾಗಲೂ ಸಾಕಷ್ಟು election ಮಾಡೀವಿ, ಜನರ ನಾಡಿ ಮಿಡಿತ ನಮಗೆ ಗೊತ್ತಿರ್ತದೆ ಯಾವ ಥರ ಅಂತ. ನಾವು ಎಮ್ ಎಲ್ ಎಲೆಕ್ಷನ್ದಾಗ ಯಾವಾಗಲೂ ಹೇಳಿದ್ವಿ, ಅವರ ಮುಖಚರಿ, ಅವರು ಬರ್ತಕ್ಕಂಥ ಜನ ಸೇರ್ತಿದ್ರಲ್ಲ, ಅದನ್ನ ನೋಡಿದರೆ ನಮಗೆ ನಮ್ಮದೇ ಆಗ್ತದೆ ಅನ್ನೋದಿತ್ತು. ಅದೇ ಥರ ಈ ಎಲೆಕ್ಷನ್ದಾಗೂ ನಾವು ಪಟ್ಟಣ ಪಂಚಾಯತಿಯಲ್ಲಿ ನಮ್ಮ ಪರವಾಗಿ ಮತ ಬರ್ತಾವ. ಯಾಕಂದ್ರೆ ಮೊನ್ನೆ ಎಮ್ ಎಲ್ ಎ ನಡೆದಂಥ ಎಲೆಕ್ಷನ್ದಲ್ಲಿ ಐದು ಗ್ಯಾರಂಟಿನ ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಅದಕ್ಕೆ ನಮ್ಗೆ ಆಗ್ತದೆ ಅನ್ನೋದು ನಾವು ಕೊಟ್ಟ ಮಾತಿಗೆ ಬದ್ಧ ಇದ್ದೀವಿ. ಅದಕ್ಕೆ ನಮಗೆ ಮತದಾರರು ನಮ್ಮ ಪರವಾಗಿದ್ದಾರೆ ಅನ್ನೋದು ನಮಗೆ ಇತ್ತು ವಿಶ್ವಾಸ.
ಅಂದ್ರೆ ಮಾಜಿ ಸಚಿವ
ಬೀರ್ಲಿಲ್ಲ ಅದು. ಯಾಕಂದ್ರೆ ನಮ್ಮ Congress ಬಡವರ ಪರ, ಆಮೇಲೆ ಅವರು BJP ಯ ವೈಫಲ್ಯ, ಅವ್ರು ಏನು ಹಿಂದಕ್ಕೆ ಆಡಳಿತ ಯಾವ ಥರ ಮಾಡಿದ್ರು ಅನ್ನೋದು ವೈಫಲ್ಯದಿಂದ ಅದಕ್ಕೆ ಜನರು ತಿರಸ್ಕಾರ ಮಾಡ್ಯಾರ ಅವ್ರನ್ನ. ಯಾಕಂದ್ರೆ ಅತಿ ಹೆಚ್ಚು ಮತದಿಂದ ತಿರಸ್ಕಾರ ಮಾಡ್ಯಾರ. ಹೀಗಾಗಿ ಅವರಿಗೊಂದು ತಕ್ಕ ಪಾಠ ಕಲಿಸ್ಯಾರ. ಮುಂದೆ ಬರೆದಂಥ ದಿನಮಾನಗಳಲ್ಲಿ ಜನರ ಜೊತೆ ನೀವು ಇದ್ದರೆ ನಾವು ನಿಮ್ಮ ಜೊತೆ ಇರ್ತೀವಿ ಅನ್ನೋದು ಸ್ಪಷ್ಟವಾದ ಮತ ಕೊಟ್ಟು ತಿಳಿಸಿದ್ದಾರೆ. ಯಾವುದೇ ಇರಲಿ, ನಾವು ಮುಂದಿನ ದಿನಗಳಲ್ಲಿ ನಾವು ಹೈ ಲೆವೆಲ್ದಾಗ ಇದೀವಿ, ಅಲ್ಲೇ ಇದೀವಿ, ನಮ್ಮಲ್ಲಿ ದುಡ್ಡು ಯಾವುದೂ ನಡೆಯಂಗಿಲ್ಲ. ಜನರು ಯಾವಾಗಲೂ ಇಷ್ಟಪಡೋದೇನು, ನಮಗೆ ಯಾರು ನಮ್ಮ ಸಮೀಪ ಇದಾರ, ನಮ್ಗೆ ಯಾರ ಮೂಲಭೂತ ಸೌಕರ್ಯ ಆಗಲಿ ಏನೇ ಆಗಲಿ ನಮ್ಮ ಕುಂದುಕೊರತೆ ಕೇಳ್ತಾರೆ, ಅಂಥವ್ರಿಗೆ ನಮ್ಮ ಮತ ಚಲಾಯಿಸ್ತೀವಿ ಅನ್ನೋದು ಈ ಈ ಸಾಬೀತುಪಡಿಸ್ಯಾರ ಜನ.
ಹ್ಞೂ ಹ್ಞೂ ಅಂದರೆ ಮುಂಬರುವ.
ನಮ್ಮದು ನಿಮ್ಗೆ ಇನ್ನೊಂದು ಒಳಗುಟ್ಟು ಹೇಳ್ಬೇಕಂದ್ರೆ, ಈಗ ಟ್ರಯಲ್ ಇದು. ಈ ನಮ್ದು ಐದು ಗ್ಯಾರಂಟಿನ ಜನರು ಯಾವ ಥರ ರೆಸ್ಪಾನ್ಸ್ ಬರ್ತಾ ಇದೆ ಅನ್ನೋದಕ್ಕೆ ಇದೊಂದು ಟ್ರಯಲ್ ಬಿಟ್ಟಂಗ. ಈ ಟ್ರಯಲ್ಗೆ ಜನ ನಮಗೆ ಸ್ಪಂದಿಸಿದ್ದಾರೆ. ಹ್ಮ್ ಹಾ, ಅಭಿ ಪಿಕ್ಚರ್ ಬಾಕಿ.
ಪಿಕ್ಚರ್ ಬ್ಯಾಕೆ.